Hi friends, welcome to our channel. ನಾನು ಇವತ್ತಿನ ತರಗತಿಯಲ್ಲಿ ಎಂಟನೇ ತರಗತಿಯ ಶಿಲಾಗೋಳದ ಬಗ್ಗೆ ಇವತ್ತಿನ ತರಗತಿ ಮಾಡ್ತಾ ಇದ್ದೀನಿ. ಈ ಶಿಲಾಗೋಳ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೂ ಯೂಸ್ ಆಗುತ್ತೆ. T E T, G P S T R, H S T R ಎಲ್ಲರಿಗೂ ಏನಾಗುತ್ತೆ ಅಂದರೆ ಈ ಶಿಲಾಗೋಳ ಒಂದು ಪ್ರಮುಖವಾದ ಅಧ್ಯಯನನೇ ಅಂತ ಹೇಳ್ಬೋದು. ಭೂಗೋಳಶಾಸ್ತ್ರದಲ್ಲಿ ಶಿಲಾಗೋಳದ ಮೇಲೆ ಏನು ಮಾಡ್ತಾರೆ ಅಂದರೆ ಜಾಸ್ತಿ ಪ್ರಶ್ನೆಗಳು ನಮಗೆ ಕೇಳ್ತಾರೆ. ಈ ಹಿಂದೆ ಟಿ ಇ ಟಿಲೆಲ್ಲ ಜಾಸ್ತಿ ಕ್ವಶನ್ಗಳು ಈ ಶಿಲಾಗೋಳದ ಮೇಲೇ ಬಂದಿದೆ. ಹಾಗಾದರೆ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಶಿಲಾಗೋಳದ ಈ ಅಧ್ಯಾಯದಲ್ಲಿ ನಾವು ಏನೇನು ತಿಳ್ಕೊತೀವಿ ಅಂತೇಳಿ, ಈ ಅಧ್ಯಾಯದಲ್ಲಿ ಮುಖ್ಯವಾಗಿ ನಾವೇನು ಮಾಡ್ತೀವಿ ಅಂತಂದರೆ ಶಿಲಾಗೋಳದ ಅರ್ಥ ತಿಳ್ಕೊತೀವಿ, ಶಿಲಾಗೋಳದ ಪ್ರಾಮುಖ್ಯತೆ, ಭೂಮಿಯ ಅಂತರಾಳದಲ್ಲಿ ಏನೇನಿದೆ, ಅದರ ರಚನೆ ಹೆಂಗಿದೆ, ಅದರ ಸಂಯೋಜನೆ ಹೆಂಗೆ ಅಂತ ಅದ್ರ ಬಗ್ಗೆ ತಿಳ್ಕೊತೀವಿ. ಹಾಗೆ ಶಿಲೆಗಳ ರಚನೆಯ ಪರಿಚಯ ಮಾಡ್ಕೋತೀವಿ. ಭೂಮಿಯ ಅಂತರ್ಜನಿತ ಶಕ್ತಿಗಳಾದಂತಹ ಜ್ವಾಲಾಮುಖಿಗಳು, ಭೂಕಂಪಗಳು ಇವುಗಳಿಗೆ ಕಾರಣ ಮತ್ತು ಪರಿಣಾಮಗಳ ಬಗ್ಗೆ ನಾವೇನು ಮಾಡ್ತೀವಿ ಅಂದರೆ ತಿಳ್ಕೊತೀವಿ. ಭೂಮಿಯ ಬಾಹ್ಯ ಶಕ್ತಿಗಳಾದಂತಹ ಉಷ್ಣಾಂಶ, ಮಾರುತ, ಮಳೆ, ನದಿ ಇವುಗಳ ಮಹತ್ವ ಮತ್ತು ಅವು ಎಷ್ಟು ಇಂಪಾರ್ಟೆಂಟ್ ಇದ್ದಾವೆ ಅಂತೇಳಿ ನಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಹಾಗೆ ಅಂತರ್ಜಲದ ಅರ್ಥ ಮತ್ತು ಅದರ ಮಹತ್ವದ ಬಗ್ಗೆ ಈ ಅಧ್ಯಾಯದಲ್ಲಿ ನಾವು ತಿಳ್ಕೊತೀವಿ. ಈ ಎಲ್ಲ ಅಂಶಗಳು ಈ ಅಧ್ಯಾಯದಲ್ಲಿ ಕಂಡುಬರ್ತವೆ. ಇವಾಗ ಶಿಲಾಗೋಳದ ಅರ್ಥ ಮತ್ತು ಪ್ರಾಮುಖ್ಯತೆ. ಭೂಮಿಯ ಅತ್ಯಂತ ಮೇಲ್ಭಾಗದ ಘನ ಪದರವನ್ನು ಏನಂತ ಕರಿತೀವಿ? ಶಿಲಾಗೋಳ ಅಂತೇಳಿ ಕರಿತೀವಿ. ಭೂಮಿಯ ಅತ್ಯಂತ ಮೇಲ್ಭಾಗದ ತುದಿಗೆ ಏನಂತೀವಿ? ಶಿಲಾಗೋಳ ಅಂತೇಳಿ ಕರಿತೀವಿ. ಈ ಪದರವು ಭೂಖಂಡಗಳಲ್ಲಿ ಹೆಚ್ಚು ದಪ್ಪವಾಗಿದೆ. ಭೂಖಂಡಗಳಲ್ಲಿ ಈ ಪದರ ಏನಾಗುತ್ತೆ? ಅತಿ ಹೆಚ್ಚು ದಪ್ಪವಾಗಿ ಕಂಡುಬರ್ತೈತಿ ಮತ್ತು ಸಾಗರಗಳ ತಳಭಾಗದಲ್ಲಿ ಏನಾಗಿದೆ? ಸ್ವಲ್ಪ ತೆಳುವಾಗಿದೆ. ಶಿಲೆಗಳು ವಿವಿಧ ಬಗೆಯ ಶಿಲೆಗಳು, ಖನಿಜಗಳು, ಮಣ್ಣುಗಳು ಇತ್ಯಾದಿಗಳಿಂದ ಕೂಡಿದೆ. ವಾಯುಗೋಳ ಮತ್ತು ಜಲಗೋಳ ಸಹಾಯದಿಂದ ಈ ಪದರದ ಮೇಲೆ ಜೀವಿಗಳು ಅಸ್ತಿತ್ವಗಳು ಕಂಡುಬರ್ತೈತಿ. ಭೂಖಂಡಗಳು ಶಿಲಾಗೋಳದ ಭಾಗಗಳಾಗಿವೆ. ಭೂಖಂಡಗಳು ಏನಾಗಿವೆ? ಶಿಲಾಗೋಳದ ಭಾಗಗಳಾಗಿವೆ. ಇಲ್ಲಿ ವಿವಿಧ ರೀತಿಯ ಭೂಸ್ವರೂಪಗಳು ಮತ್ತು ವಿವಿಧ ರೀತಿಯ ಭೂಸ್ವರೂಪಗಳು ಅಂದರೆ ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು ಇವುಗಳ ಸಂಯೋಜನೆ ಏನು ಮಾಡ್ತದೆ ಅಂದರೆ ಇಲ್ಲಿ ತಿಳಿದು ಬರ್ತೈತಿ. ಈ ಎಲ್ಲ ಅಂಶಗಳ ಬಗ್ಗೆ ನಾವು ನೋಡೋಣ, ತಿಳ್ಕೊಳ್ಳೋಣ. ಇವಾಗ ಭೂಮಿಯ ಅಂತರಾಳದ ರಚನೆ ಅಥವಾ ಸಂಯೋಜನೆ. ಭೂಮಿಯ ಅಂತರಾಳ ಹೆಂಗೆ ರಚನೆಯಾಗಿದೆ, ಅದರಲ್ಲಿ ಏನೇನು ಕೂಡ್ಕೊಂಡಿದೆ ಅಂಥೇಳಿ ನೋಡೋಣ. ಭೂಮಿಯ ಒಳಗಡೆ ಏನಿದೆ ಎಂದು ನಿಮಗೆ ತಿಳಿದಿದೆಯಾ? ಭೂಮಿ ಒಳಗಡೆ ಏನಿದೆ ಅಂತೇಳಿ ನಿಮಗೆ ತಿಳಿದಿದೆಯಾ? ತಿಳಿದವರಿಗೆ ತಿಳಿದಿರುತ್ತೆ, ಓದಿದವರಿಗೆ ಗೊತ್ತಿರುತ್ತೆ, ಓದದವರಿಗೆ ಗೊತ್ತಿರಲ್ಲ. ಹಾಗಾದರೆ ಇವಾಗ ಏನಿದೆ ಅಂತೇಳಿ ನಾವು ತಿಳ್ಕೊಳ್ಳೋಣ.
ನಮ್ಮ ಭೂಗ್ರಹವು ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳಿಗಿಂತ ಹಳೆಯದಾಗಿದೆ. ನಿರಂತರವಾಗಿ ಭೌತಿಕ ಬೆಳವಣಿಗೆಗಳ ಪ್ರಕ್ರಿಯೆಗೆ ಒಳಗಾಗುತ್ತಾ ಬಂದಿದೆ. ನಮ್ಮ ಭೂಗ್ರಹ ಎಷ್ಟಾಗಿದೆ, ನಮ್ಮ ಭೂಮಿ ಎಷ್ಟು ಹಳೆಯದಿದೆ ಅಂತಂದರೆ ನಾನ್ನೂರ ಅರವತ್ತು ಕೋಟಿ ವರ್ಷಗಳಿಗಿಂತ ಹಳೆಯದಾಗಿದೆ. ಇದರಲ್ಲಿ ಅನೇಕ ಭೌತಿಕ ಬೆಳವಣಿಗೆಗಳು ಇಂದಿಗೂ ಕೂಡ ಆಗ್ತಾನೆ ಬಂದಿದ್ದಾವೆ. ಮಾನವ ಈ ಬದಲಾವಣೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಭೂಮಿಯ ಅಂತರಾಳದ ಬಗ್ಗೆ ಹೆಚ್ಚು ತಿಳಿಯಲು ಪ್ರಯತ್ನಿಸುತ್ತಾನೆ. ಮಾನವರು ಏನು ಮಾಡ್ತಾರೆ ಅಂದರೆ, ಈ ಭೂಮಿ ಹೆಂಗೆ ರಚನೆಯಾಗಿದೆ, ಇದು ಹಿಂದಿನ ಇತಿಹಾಸ ಏನು, ಇದು ಹೆಂಗೆ ರಚನೆ ಆಯಿತು, ಯಾಕೆ ರಚನೆ ಆಯಿತು, ಇದರಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳುವುದು ಪ್ರತಿಯೊಬ್ಬ ಮಾನವನಿಗೆ ಏನಾಗುತ್ತೆ ಅಂದರೆ ಒಂದು ಕುತೂಹಲಕರ ವಿಷಯವಾಗ್ತೈತಿ. ಹಲವಾರು ವರ್ಷಗಳ ಅಧ್ಯಯನದ ನಂತರ ಸಂಶೋಧನೆಯ ಫಲವಾಗಿ ಮಾನವರು ಭೂಮಿಯ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಿನ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ಸಾಧ್ಯವಾಗಿದೆ. ಅಷ್ಟೆಲ್ಲ ಸಂಶೋಧನೆ ಮಾಡಿದಾಗ ಏನಾಯ್ತಂತೆ, ಭೂಮಿಯಿಂದ ಎಷ್ಟಂದರೆ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಿನ ವಸ್ತುಗಳ ಬಗ್ಗೆ ಮಾತ್ರ ತಿಳ್ಕೊಳ್ಳೋಕೆ ಸಾಧ್ಯ ಆಗಿದೆ. ಅಂದರೆ ನಾವು ಭೂಮಿ ಮೇಲೆ ಇದ್ದೀವಿ ಅಂದರೆ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಡೆ ಮಾತ್ರ ತಿಳ್ಕೊಬೇಕು, ಅದಕ್ಕಿಂತ ಒಳಗಡೆದು ತಿಳ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಇನ್ನೂ ಹೆಚ್ಚು ಆಳಕ್ಕೆ ಹೋದಂತೆ ಉಷ್ಣಾಂಶವು ಹೆಚ್ಚಾಗುತ್ತದೆ. ಎಷ್ಟು ಹೆಚ್ಚಾಗ್ತದೆ ಅಂದರೆ ಹತ್ತರಿಂದ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಡೆಗಿಂತ ಇನ್ನೂ ಒಳಗೆ ಹೋಗಿದ್ದೀವಿ ಅಂತಂದ್ರೆ ಅಲ್ಲಿ ಏನಾಗುತ್ತೆ, ನಮಗೆ ಇನ್ನೂ ಹೆಚ್ಚು ಉಷ್ಣಾಂಶವನ್ನು ಕಂಡುಬರ್ತೈತೆ. ಪ್ರತಿ ಮೀಟರ್ಗೆ ಅಂದರೆ ಪ್ರತಿ ಮೀಟರ್ಗೆ ಪ್ರತಿ ಮೂವತ್ತೆರಡು ಮೀಟರ್ಗೆ ಒಂದು ಸೆಂಟಿಗ್ರೇಡ್ ಏನಾಗುತ್ತೆ ಅಂದರೆ ಉಷ್ಣಾಂಶ ಹೆಚ್ಚಾಗ್ತಾ ಹೋಗ್ತೈತೆ. ಇದು ಇಂಪಾರ್ಟೆಂಟ್. ಎಷ್ಟು ಡಿಗ್ರಿ ಹೆಚ್ಚಾಗ್ತಾ ಹೋಗ್ತದೆ ಅಂತ ಕೇಳ್ತಾರೆ. ಪ್ರತಿ ಮೂವತ್ತೆರಡು ಮೀಟರ್ಗೆ ಏನಾಗ್ತೈತೆ, ಒಂದು ಸೆಂಟಿಗ್ರೇಡ್ ಉಷ್ಣಾಂಶ ಹೆಚ್ಚಾಗ್ತಾ ಹೋಗ್ತದೆ. ಭೂಮಿಯ ಅಂತರಾಳದ ಬಗ್ಗೆ ಹೆಚ್ಚು ತಿಳಿಯಲು ಮಾನವರು ಏನು ಮಾಡ್ತಾ ಇದ್ದಾನೆ, ಪರೋಕ್ಷ ಮೂಲಗಳನ್ನು ಅವಲಂಬಿಸಿದ್ದಾನೆ. ಭೂಮಿ ಪ್ರತ್ಯಕ್ಷವಾಗಿ ಅಧ್ಯಯನ ಮಾಡಿದ ಮೇಲೆ ಆಮೇಲೆ ಇನ್ನೂ ಹೆಚ್ಚೆಚ್ಚಿಗೆ ತಿಳ್ಕೋಬೇಕು ಅಂತೇಳಿ ಪರೋಕ್ಷ ಮಾರ್ಗಗಳ ಮೂಲಕ ಏನು ಮಾಡ್ತಾ ಇದ್ದಾನೆ, ಭೂಮಿಯನ್ನು ಸಂಶೋಧನೆ ಮಾಡ್ತಾ ಇದ್ದಾನೆ. ಅವು ಅವುಗಳು ಯಾವೆಂದರೆ ಭೂಕಂಪನದ ಅಲೆಗಳಾಗಿರ್ಬೋದು, ಜ್ವಾಲಾಮುಖಿ ವಸ್ತುಗಳಾಗಿರ್ಬೋದು ಇತ್ಯಾದಿ. ಭೂ ಇತ್ಯಾದಿ ಅಂದರೆ ಜ್ವಾಲಾಮುಖಿ ಅಂತರ ಜ್ವಾಲಾಮುಖಿಗಳು, ಭೂಕಂಪಗಳು ಇವುಗಳೆಲ್ಲ ಬಗ್ಗೆ ಏನಾಗುತ್ತೆ ತಿಳ್ಕೊಳ್ಳೋಕೆ ಇದು ಸಹಾಯಕ ಆಗ್ತೈತಿ. ಭೂಮಿಯ ಅಂತರಾಳವು ವಿವಿಧ ಬಗೆಯ ವಸ್ತುಗಳಿಂದ ಭೂಮಿಯ ಅಂತರಾಳವು ಏನು ಮಾಡಿದೆ ಅಂದರೆ ವಿವಿಧ ಬಗೆಯ ವಸ್ತುಗಳಿಂದ ರೂಪುಗೊಂಡಿದೆ. ವಸ್ತುಗಳ ಸಾಂದ್ರತೆ, ರಾಸಾಯನಿಕ ಸಂಯೋಜನೆ, ಭೌತ ದ್ರವ್ಯಗಳ ರೂಪದ ಆಧಾರದ ಮೇಲೆ ಏನು ಮಾಡಿ ಭೂಮಿಯನ್ನು ಮೂರು ಆಧಾರಗಳಾಗಿ ವಿಂಗಡಿಸಲಾಗಿದೆ. ಇದರ ಮೇಲೆ ವಸ್ತುಗಳ ಸಾಂದ್ರತೆ ಮೇಲೆ, ವಸ್ತುಗಳ ಸಾಂದ್ರತೆ, ರಾಸಾಯನಿಕ ಸಂಯೋಜನೆ ಮತ್ತು ಭೌತ ದ್ರವ್ಯಗಳ ಆಧಾರದ ಮೇಲೆ ಮಾಡಿ ಭೂಮಿಯನ್ನು ಮೂರು ಪದರಗಳಾಗಿ ವಿಂಗಡಣೆ ಮಾಡಲಾಗಿದೆ.
ಆ ಮೂರು ಪದರಗಳೇ ಯಾವಂತಂದರೆ ಒಂದು ಭೂಕವಚ, ಮ್ಯಾಂಟಲ್ ಮತ್ತು ಕೇಂದ್ರಗೋಳ. ಈ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಇದು ಭೂಕವಚ ನೋಡ್ರಿ, ಭೂಕವಚಕ್ಕೆ ಕ್ರಸ್ಟ್ ಅಂತೇಳಿ ಕರೀತಾರೆ. ಇದು ಭೂಮಿಯ ಅತ್ಯಂತ ಮೇಲ್ಭಾಗದ ಪದರ ಆಗಿದೆ. ಇದು ಯಾವುದನ್ನು ಹೆಚ್ಚಾಗಿ ಒಳಗೊಂಡಿದೆ ಅಂದರೆ ಸಿಲಿಕಾ ಮತ್ತು ಅಲ್ಯೂಮಿನಿಯಂ ಹಾಗೂ ಮ್ಯಾಗ್ನೀಸಿಯಂಗಳಿಂದ ಕೂಡಿದೆ. ಇದನ್ನು ಸಾಮಾನ್ಯವಾಗಿ ಶಿಲಾಗೋಳ ಅಂತೇಳಿ ಕರಿತೀವಿ. ಭೂಕವಚ ಏನನ್ನು ಒಳಗೊಂಡಿದೆ? ಸಿಲಿಕಾ, ಅಲ್ಯೂಮಿನಿಯಂ ಮತ್ತು ಮ್ಯಾಗ್ನೀಷಿಯಂಗಳಿಂದ ಕೂಡಿದೆ. ಏನೇನು ಒಳಗೊಂಡಿದೆ ಅಂತ ಕೇಳ್ತಾರೆ? Silica, aluminium, magnesium. ಇದನ್ನು ಶಿಲಾಗೋಳ ಅಂತ ಕರೀತಾರೆ. ಭೂಕವಚ, ಕ್ರಸ್ಟ್, ಶಿಲಾಗೋಳ ಅಂದರೆ ಮೂರು ಒಂದೇ ಅರ್ಥ ಕೊಡ್ತವೆ. ಈ ವಲಯವು ಸುಮಾರು ಅರವತ್ತು ಮೀಟರ್ ಆಳದವರೆಗೂ ವಿಸ್ತರಿಸಿದೆ. ಇದು ಎಷ್ಟು ವಿಸ್ತಾರವಾಗಿ ಆವರಿಸಿದೆ ಅಂದರೆ ಅರವತ್ತು ಮೀಟರ್ವರೆಗೆ ಇದು ಏನಾಗಿದೆ, ಇದು ಈ ಕವಚ ಆವರಿಸಿದೆ. ಈ ಪದರವು ಮೇಲ್ಭಾಗವು ಹೆಚ್ಚು ಹಗುರವಾದ ವಸ್ತುಗಳಿಂದ ಕೂಡಿದೆ. ಈ ಪದರದಲ್ಲಿ ಹೆಚ್ಚು ಏನಾಗಿದೆ ಅಂದರೆ ಹಗುರವಾದಂಥ ವಸ್ತುಗಳು ಕೂಡಿವೆ. ಇವುಗಳಲ್ಲಿ ಸಿಲಿಕಾ ಮತ್ತು ಅಲಿ ಅಲ್ಯೂಮಿನಿಯಂ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಇದನ್ನು ಶಿಯಾಲ್ ಅಂತೇಳಿ ಕರಿತೀವಿ. ಸಿಲಿಕಾ ಮತ್ತು ಅಲ್ಯೂಮಿನಿಯಂ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈ ಭೂಮಿಯ ಮೇಲ್ಭಾಗ ಏನು ಕರಿತೀವಿ ಅಂದರೆ ಶಿಲಾಗೋಳದಾಗೆ ಮತ್ತೆರಡು ಬರ್ತವೆ, ಅವು ಶಿಯಾಲ್ ಮತ್ತು ಸೀಮಾ ಅಂತೇಳಿ. ಸಿಯಾಲ್ ಅಂತೇಳಿ ಯಾಕೆ ಕರಿತೀವಿ ಅಂದರೆ ಅಲ್ಯೂಮಿನಿಯಂ ಮತ್ತು ಸಿಲಿಕಾ ಹೆಚ್ಚಾಗಿದ್ದರಿಂದ ಅದಕ್ಕೆ ಸಿಯಾಲ್ ಅಂತೇಳಿ ಕರಿತೀವಿ. ಇದನ್ನು ಭೂಖಂಡಗಳ ಮೇಲ್ಪದರ ಅಂತ ಕೂಡ ಕರಿತೀವಿ. ಭೂಖಂಡಗಳ ಮೇಲ್ಪದರ ಯಾವುದಂದ್ರೆ ಅದು ಶಿಯಾಲ್. ಇದರ ಕೆಳಭಾಗವು ಸಿಲಿಕಾ ಮತ್ತು ಮ್ಯಾಗ್ನೀಸಿಯಂಗಳಿಂದ ಕೂಡಿದೆ. ಇದನ್ನು ನಾವು ಸೈಮಾ ಅಂತೇಳಿ ಕರಿತೀವಿ. ಇದನ್ನು ಕೆಲವೊಮ್ಮೆ ಸಾಗರಿಕ ವಲಯದ ಮೇಲ್ಪದರು ಅಂತ ಕೂಡ ಕರಿತೀವಿ. ಸೈಮಕ್ಕೆ ಏನಂತ ಕರಿತೀವಿ? ಸೀಮಾ ಅಂತ ಕರಿತೀವಿ ಅಥವಾ ಸೈಮಾ ಅಂತ ಕರಿತೀವಿ. ಇದಕ್ಕೆ ಸಾಗರಿಕೆ ವಲಯದ ಮೇಲ್ಭಾಗ ಅಂತೇಳಿ ಕರಿತೀವಿ. ಇದರಲ್ಲಿ ಏನೇನಿರ್ತದೆ? ಸಿಲಿಕಾ ಮತ್ತು ಮ್ಯಾಗ್ನೀಸಿಯಂ ಇರ್ತೈತೆ. ಮ್ಯಾಂಟಲ್ ಇದು ಭೂಮಿಯ ಅಂತರಾಳದ ಎರಡನೇ ಭಾಗ ಆಗೈತಿ. ಇದು ಭೂಕವಚ ಮೊದಲನೇ ಭಾಗ ಆದರೆ ಮ್ಯಾಂಟಲ್ ಎರಡನೇ ಭಾಗ. ಮ್ಯಾಂಟಲ್ ವಲಯವು ಭೂ ಮೇಲ್ಮೈಯಿಂದ ಸುಮಾರು ಏನಿದೆ ಅಂದರೆ ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ಒಳಗೆ ಆಳದವರೆಗೆ ಇದೆ ಇದು. ಇದರ ಮೇಲ್ ಮೇಲ್ಪದರದಲ್ಲಿ ವಸ್ತುಗಳು ಭಾಗಶಃ ದ್ರವೀಕರಿಸಿದ ಸ್ಥಿತಿಯಲ್ಲಿರ್ತವೆ, ಅಂದರೆ ಸ್ವಲ್ಪ ದ್ರವ ರೂಪದಲ್ಲಿ ಇರ್ತವೆ. ಇದನ್ನು ಶಿಲಾಪಾಕ ಅಥವಾ ಮ್ಯಾಗ್ಮಾ ಅಂತೇಳಿ ಕರಿತೀವಿ. ಮ್ಯಾಂಟಲ್ ವಲಯವು ಹೆಚ್ಚು ಸಾಂದ್ರತೆಯುಳ್ಳ ಮತ್ತು ಕಠಿಣ ಶಿಲೆಗಳಿಂದ ಕೂಡಿದೆ. ಖನಿಜಗಳು ಹೆಚ್ಚಾಗಿ ಇದು ಹೊಂದಿದೆ. ಅದರಿಂದ ಮ್ಯಾಗ್ನೀಷಿಯಂ, ಕಬ್ಬಿಣ ಈ ವಲಯದಲ್ಲಿ ಏನಿರ್ತೈತೆ? ಮ್ಯಾಗ್ನೀಷಿಯಂ, ಕಬ್ಬಿಣ ಇರ್ತೈತೆ. ಮ್ಯಾಂಟಲನ್ನು ಎರಡು ಭಾಗಗಳಾಗಿ ಮಾಡಲಾಗಿದೆ. ಮ್ಯಾಂಟಲ್ನ ಮೇಲ್ಪದರು, ಅದಕ್ಕೆ ಏನಂತ ಕರಿತೀವಿ? ಎಸ್ಥೆನೋಸ್ಪಿಯರ್ ಅಂತೇಳಿ ಕರಿತೀವಿ. ಮ್ಯಾಂಟಲ್ನ ಮೇಲ್ಪದರು ಅಂದ್ರೆ ಒಂದೇ, ಎಸ್ಥೆನೋಸ್ಪಿಯರ್ ಅಂದ್ರೂ ಒಂದೇ. ಭಾಗಶಃ ದ್ರವ ರೂಪದಲ್ಲಿ ಇರ್ತೈತೆ. ಇದು ಏನು ದ್ರವ ರೂಪದಲ್ಲಿ, ಸ್ವಲ್ಪ ಪ್ರಮಾಣದಲ್ಲಿ ದ್ರವ ರೂಪದಲ್ಲಿ ಇರ್ತೈತೆ. ಮ್ಯಾಂಟಲ್ನ ಕೆಳಪದರಕ್ಕೆ ಏನಂತೀವಿ? ಮೆಸೋಸ್ಪಿಯರ್ ಅಂತೇಳಿ ಕರಿತೀವಿ. ಇದು ಘನ ರೂಪದಲ್ಲಿ ಇರುತ್ತದೆ.
ಮ್ಯಾಂಟಲ್ನ ಮೇಲ್ಪದರಿಗೆ ಏನಂತ ಕರಿತೀವಿ, ಮ್ಯಾಂಟಲ್ನ ಕೆಳಪದರಿಗೆ ಏನಂತ ಕರಿತೀವಿ ಅಂತೇಳಿ ಕ್ವಶನ್ ಬರ್ತವೆ. ಇವೆಲ್ಲ ಹಿಂದೆ ಟಿ ಇ ಟಿಗೆ ಕ್ವಶನ್ ಆಗಿದ್ದಾವೆ. ಭೂಕವಚ ಮತ್ತು ಮ್ಯಾಂಟಲ್ ಸಂಧಿಸುವ ವಲಯವನ್ನು ಏನಂತೀವಿ? ಮಹೆರೋವಿಸಿಕ್ ಅಂತೇಳಿ ಕರಿತೀವಿ. ಭೂಕವಚ ಮತ್ತು ಮ್ಯಾಂಟಲ್ ಸಂಧಿಸುವುದಕ್ಕೆ ಏನಂತೀವಿ? ಮಹೆರೋವಿಸಿಕ್ ಅಥವಾ ಮೊಹೋ ಮೊಹೋ ವಲಯ ಅಂತೇಳಿ ಕರಿತೀವಿ. ಇದು ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುತ್ತದೆ. ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವ ವಲಯಕ್ಕೆ ಏನಂತ ಕರಿತೀವಿ ಅಂತಂದರೆ ಮ್ಯಾಂಟಲ್ ಮತ್ತು ಕೇಂದ್ರಗೋಳ ಗೋಳವನ್ನು ಬೇರ್ಪಡಿಸುವ ವಲಯಕ್ಕೆ ಗುಟೆನ್ಬರ್ಗ್ ಸೀಮಾ ವಲಯ ಅಂತೇಳಿ ಕರಿತೀವಿ. ಇಲ್ಲಿಂದ ಮೇಲೆ ಅಥವಾ ಕೆಳಗೆ ಶಿಲೆಗಳು ವಿವಿಧ ರಾಸಾಯನಿಕ ಸಂಯೋಜನೆಗಳಿಂದ ಏನಿರ್ತವೆ? ಕೂಡಿರ್ತವೆ. ಕೇಂದ್ರಗೋಳ, ಇದಕ್ಕೆ ಭೂತಿರುಳು ಅಂತ ಕೂಡ ಕರಿತೀವಿ. ಇದು ಭೂಮಿಯ ಅತ್ಯಂತ ಒಳಭಾಗ. ಕೇಂದ್ರಗೋಳನೇ ಏನು? ಅತ್ಯಂತ ಭೂಮಿಯ ಒಳಭಾಗದಲ್ಲಿ ಕಂಡುಬರ್ತೈತೆ. ಫಸ್ಟ್ ಏನಾಯಿತು? ಭೂಕವಚ ಆಯಿತು, ಮ್ಯಾಂಟಲ್ ಆಯಿತು, ಇವಾಗ ಕೇಂದ್ರಗೋಳ ಆಯಿತು. ಇದಕ್ಕೆ ಭೂತಿರುಳು ಅಂತ ಕರಿತೀವಿ. ಇದು ಭೂಮಿಯ ಅತ್ಯಂತ ಆಳದಲ್ಲಿ ಇರ್ತೈತೆ. ಇದು ಇದು ಭೂಮಿಯ ಮೇಲ್ಮೈನಿಂದ ಆರು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕಿಲೋಮೀಟರ್ ಆಳದವರೆಗೆ ಇರ್ತೈತೆ. ಹ್ಞೂ ಇವು ಯಾವ್ಯಾವ ಎಷ್ಟೆಷ್ಟು ಇರ್ತಾವ ಅಂತೇಳಿ ಕರಿ ಕೇಳ್ತಾರೆ. ಮ್ಯಾಂಟಲ್ ಎಷ್ಟಿತ್ತು? ಎರಡು ಸಾವಿರದ ಒಂಬೈನೂರು ಕಿಲೋಮೀಟ್ರ್ ಆಳ ಇತ್ತು. ಇದು ಆರು ಸಾವಿರದ ಏಳು ಆರು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕಿಲೋಮೀಟ್ರ್ ಆಳದವರೆಗೆ ಇದು ಕಂಡುಬರ್ತೈತಿ. ಇದರಲ್ಲಿ ನಿಕ್ಕಲ್ ಮತ್ತು ಏನಿರ್ತೈತೆ? ಕಬ್ಬಿಣ ಇರುವುದರಿಂದ ಇದನ್ನು ನಾವೇನಂತೀವಿ? ನಿಫೆ ಅಂತೇಳಿ ಕರಿತೀವಿ. ಕೇಂದ್ರ ವಲಯವನ್ನು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ಒಳ ಕೇಂದ್ರಗೋಳ, ಇನ್ನೊಂದು ಹೊರ ಕೇಂದ್ರಗೋಳ. ಒಳ ಕೇಂದ್ರಗೋಳ ಏನಿರ್ತೈತೆ? ಘನ ರೂಪದಲ್ಲಿರ್ತೈತೆ. ಹೊರ ಕೇಂದ್ರಗೋಳ ಏನಿರ್ತೈತೆ? ದ್ರವ, ಅಂದರೆ ಅರೆ ದ್ರವ, ಅಂದರೆ ಸ್ವಲ್ಪ ದ್ರವ ರೂಪದಲ್ಲಿ ಇರ್ತೈತೆ. ಇದು ನಿಮಗಿದು ತಿಳಿದಿರಲಿ, ಇದು ವೆರಿ ಇಂಪಾರ್ಟೆಂಟ್, ಇವು ನೆನ್ಪಿಟ್ಕೋಬೇಕು. ರಷ್ಯಾದ ಅಂಕೋಲ ಪರ್ಯಾಯ ದ್ವೀಪ ಸುಮಾರು ಹನ್ನೆರಡು ಸಾವಿರದ ಹನ್ನೆರಡು ಸಾವಿರ ಐತೆ, ಹನ್ನೆರಡು ಸಾವಿರದ ಹನ್ನೆರಡು ಪಾಯಿಂಟ್ ಟ್ವೆಂಟಿ ಸಿಕ್ಸ್ ಕಿಲೋಮೀಟ್ರ್ ಆಳವಾಗಿದೆ. ದಕ್ಷಿಣ ಆಫ್ರಿಕಾದಲ್ಲಿ ಕಿಂಬರ್ಲಿ ಎಂಬುದು ಒಂದು ವಜ್ರದ ಗಣಿ ಕಂಡುಬರ್ತೈತೆ. ಇದು ತ್ರೀ ಪಾಯಿಂಟ್ ನೈನ್ ಕಿಲೋಮೀಟ್ರ್ ಆಳ ಇದೆ. ಭಾರತದ ಕರ್ನಾಟಕದಲ್ಲಿ ಕೆ ಜಿ ಎಫ್ನ ಗಣಿಯು ಸುಮಾರು ಒನ್ ಪಾಯಿಂಟ್ ಫೈವ್ ಕಿಲೋಮೀಟ್ರ್ ಆಳ ಇದೆ. ಇವೆಲ್ಲ ಆಳ ಅಂದರೆ ಎಷ್ಟು ಆಳ ಇದ್ದಾವೆ ಇವೆಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಇವಾಗ ಶಿಲೆಗಳು, ರಾಕ್ಸ್ ಅಂತೇಳಿ ಇಂಗ್ಲೀಷಲ್ಲಿ ಕರಿತೀವಿ. ಶಿಲೆಗಳು ಶಿಲೆಗಳು ವಿವಿಧ ಬಗೆಯ ಖನಿಜಗಳಿಂದ ಕೂಡಿರುವ ಒಂದು ಕಠಿಣವಾದಂಥ ವಸ್ತುಗಳಾಗಿವೆ. ಇವು ಶಿಲಾಗೋಳದಲ್ಲಿ ಸ್ವಾಭಾವಿಕವಾಗಿ ಘನರೂಪದಲ್ಲಿರ್ತವೆ. ಇನ್ಆರ್ಗ್ಯಾನಿಕ್ ಅಂಥೇಳಿ ಇವಕ್ಕೇನು ರೂಪದಲ್ಲಿ ಇನ್ಆರ್ಗ್ಯಾನಿಕ್ ಅಂತ ವಸ್ತುಗಳಿಂದ ಇವು ಒಳಗೊಂಡಿರ್ತವೆ. ಇದರಿಂದ ಶಿಲೆಗಳು ಖನಿಜಗಳ ಮಿಶ್ರಣ ಅಂತೇಳಿ ನಾವು ಕರಿತೀವಿ. ಈ ಶಿಲೆಗಳು ವಿವಿಧ ನೈಸರ್ಗಿಕ ಪ್ರಕ್ರಿಯೆಗಳಿಂದ ನಿರ್ಮಿತವಾಗಿರುವುದರಿಂದ ಇವುಗಳನ್ನು ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಅಗ್ನಿಶಿಲೆಗಳು, ಕಣಶಿಲೆಗಳು ಮತ್ತು ರೂಪಾಂತರ ಶಿಲೆಗಳು. ಇವು ವಿಧಗಳು ಕೇಳ್ತಾರೆ, ನೆನ್ಪಿಟ್ಕೋಬೇಕು. ಯಾವ್ಯಾವು? ಅಗ್ನಿಶಿಲೆಗಳು, ಕಣಶಿಲೆಗಳು, ರೂಪಾಂತರ ಶಿಲೆಗಳು. ಇವು ಶಿಲೆಗಳ ವಿಧಗಳಿವು.
ಅಗ್ನಿಶಿಲೆಗಳು ಇಗ್ನಿಯಸ್ ಇಗ್ನೋಸಿಯಸ್ ರಾಕ್ಸ್ ಅಂತೇಳಿ ಇಂಗ್ಲೀಷಲ್ಲಿ ಕರಿತೀವಿ. ಅಗ್ನಿಶಿಲೆಗಳನ್ನು ಆಂಗ್ಲ ಭಾಷೆಯಲ್ಲಿ ಇಗ್ನಿಯಸ್ ರಾಕ್ಸ್ ಅಂತೇಳಿ ಕರಿತೀವಿ. ಆಂಗ್ಲ ಭಾಷೆಯಲ್ಲಿ ಏನಂತ ಕರೀತಾರ ಅಂತೇಳಿ ಕೂಡ ಕರೀತಾರೆ. ಇವೆಲ್ಲ ಜಿ ಪಿ ಟಿಗೆಲ್ಲ ಕ್ವಶನ್ ಆಗಿದ್ದಾವೆ, ಇವೆಲ್ಲ ನೆನ್ಪಿಟ್ಕೊಳ್ಬೇಕು. ಇಗ್ನಿಸಿಯಸ್ ಅಂದರೆ ಬೆಂಕಿ ಎಂದರ್ಥ. ಇಗ್ನಿಯಸ್ ಅಂದ್ರೇನು? ಬೆಂಕಿ ಎಂದರ್ಥ. ಇದು ಲ್ಯಾಟಿನ್ ಭಾಷೆಯ ಇಗ್ನಿಸ್ ಅಥವಾ ಸಂಸ್ಕೃತದ ಅಗ್ನಿ ಎಂಬ ಪದದಿಂದ ಬಂದಿದೆ. ಎದರಿಂದ ಬಂದಿದೆ ಅಂತ ಕೇಳ್ತಾರೆ. ಇಗ್ನಿಸ್ ಅಥವಾ ಸಂಸ್ಕೃತದ ಅಗ್ನಿ ಎಂಬ ಪದದಿಂದ ಬಂದಿದೆ. ಅಗ್ನಿಶಿಲೆಗಳು ಭೂಮಿಯ ಅಂತರಾಳದಲ್ಲಿ ಶಿಲಾಪಾಕವು ಏನು ಮಾಡ್ತವೆ? ಹೊರಹೊಮ್ಮಿ ಭೂ ಮೇಲ್ಮೈ ಭೂ ಮೇಲ್ಮೈನಲ್ಲಿ ತಂಪಾಗಿ ಘನೀಭವಿಸುವುದರಿಂದ ಇವು ನಿರ್ಮಿತವಾಗ್ತವೆ. ಅಗ್ನಿಶಿಲೆಗಳು ಮೊದಲು ನಿರ್ಮಾಣವಾಗಿದ್ದರಿಂದ ಇವುಗಳನ್ನು ಪ್ರಾಥಮಿಕ ಶಿಲೆಗಳು ಅಂತೇಳಿ ಕರಿತೀವಿ. ಅಗ್ನಿಶಿಲೆಗಳಲ್ಲಿ ಈ ಕೆಳಕಂಡ ಎರಡು ವಿಧಗಳು ಕಂಡುಬರ್ತವೆ. ಅಗ್ನಿಶಿಲೆಗಳು ಅಗ್ನಿಶಿಲೆಗಳಲ್ಲಿ ಎರಡು ವಿಧಗಳಿದ್ದಾವೆ. ಒಂದು ಅಂತಃಸರಣ ಅಗ್ನಿಶಿಲೆಗಳು, ಇನ್ನೊಂದು ಬಹಿಸರಣ ಶಿಲೆಗಳು. ಅಂತರ್ಸರಣ ಅಗ್ನಿಶಿಲೆಗಳಲ್ಲಿ ಅಂತರ್ ಅಗ್ನಿಶಿಲೆಗಳು ಅವು ಯಾವ್ಯಾವ ಬರ್ತಾವೆ ಅಂದರೆ ಅದರಲ್ಲಿ ಗ್ರಾನೈಟ್ ಬರುತ್ತೆ. ಡೆಕೋ ಡೈಕ್ ಶಿಲೆಗಳು ಇವು ಡೋಲೋರೈಟ್. ಇವು ಅಂತಃಸರಣ ಶಿಲೆಗಳು. ಬಹಿಸರಣ ಶಿಲೆಗಳಿಗೆ ಉದಾಹರಣೆ ಕೊಡಿ ಅಂತೇಳಿ ಕೇಳ್ತಾರೆ, ಅಥವಾ ಉದಾಹರಣೆ ಯಾವುದಾಗುತ್ತೆ ಅಂತ ಕೇಳ್ತಾರೆ. ಅವಾಗ ಅಂತರಗ್ನಿಶಿಲೆಗಳು ಗ್ರಾನೈಟ್ ಆದರೆ ಡೈಕ್ ಶಿಲೆಗಳಿಗೆ ಡೋಲೋರೈಟ್ ಉದಾಹರಣೆ ಆಗ್ತೈತೆ. ಈಗ ಅಂತಃಸರಣ ಶಿಲೆಗಳು ಶಿಲಾಪಾಕ ಅಥವಾ ಮ್ಯಾಗ್ಮಾ ಭೂಮೇಲ್ಮೈ ತಲುಪುವ ಮೊದಲೇ ಕೆಲವು ಏನಾಗ್ತದೆ, ಕೆಲವು ವೇಳೆ ಅಂತರಾಳದಲ್ಲಿ ತಂಪಾಗಿ ಘನೀಭವಿಸಿ ನಿಧಾನವಾಗಿ ಅಂತರಗ್ನಿಶಿಲೆಗಳು ನಿರ್ಮಾಣ ಆಗ್ತವೆ. ಅಂತರಗ್ನಿಶಿಲೆಗಳು ಹೆಂಗೆ ನಿರ್ಮಾಣ ಆಗ್ತವೆ ಅಂದರೆ, ಶಿಲಾಪಾಕ ಅಥವಾ ಮ್ಯಾಗ್ಮಾ ಭೂ ಮೇಲ್ಮೈ ತಲುಪುವ ಮೊದಲೇ, ಅಂದರೆ ಭೂಮಿಯ ಮೇಲ್ಗಡೆ ಬರುವ ಮೊದಲೇ ಕೆಲವು ವೇಳೆ ಒಳಗಡೆನೇ ಉಳ್ಕೊಂಡು ತಂಪಾಗಿ ಘನೀಭವಿಸಿ ನಿಧಾನವಾಗಿ ಏನಾಗ್ತವೆ, ಅವು ಶಿಲೆಗಳಾಗಿ ರೂಪುಗೊಳ್ತವೆ. ಈ ಶಿಲೆಗಳು ದಪ್ಪ ಹರಳಿನಿಂದ ಕೂಡಿರ್ತವೆ ಮತ್ತು ಅವುಗಳು ಭೂಮಿಯ ಒಳಭಾಗದಲ್ಲಿ ಹೆಚ್ಚು ಆಳದಲ್ಲಿ ಕಂಡುಬರ್ತವೆ. ಅವು ಯಾವಂದರೆ ಅಂತರ್ ಅಂತರ್ಸರಣ ಶಿಲೆಗಳಿಗೆ ಉದಾಹರಣೆ ಕೇಳಿದ್ರೆ ಅಂದರೆ ಗ್ರಾನೈಟ್, ಡಯೋರೈಟ್, ಗ್ಯಾಬ್ರೋ ಇವು ನೆನ್ಪಿಟ್ಕೊಳ್ಬೇಕು. ಈಗ ಬಹಿಸರಣ ಶಿಲೆಗಳು. ಬಹಿಸರಣ ಶಿಲೆಗಳು ಹೆಂಗಿರ್ತಾವಂತಂದರೆ, ಶಿಲಾಪಾಕವು ಅಂದರೆ ಮ್ಯಾಗ್ಮಾ ಹೊರಹೊಮ್ಮಿ ಅವಾಗ ಹೊರಗೆ ಬರ್ತಾಯಿದೆ ಭೂಮಿ ಮೇಲೆ ಬಂದಾಗ ಕ್ರಮೇಣ ಭೂ ಮೇಲ್ಮೈಯನ್ನು ಘನೀಭವಿಸಿ ಬಹಿಸರಣ ಶಿಲೆಗಳು ನಿರ್ಮಿತವಾಗ್ತವೆ. ಅದು ಮೇಲ್ಗಡೆ ಬಂದಾಗ, ಭೂಮಿಯ ಮೇಲ್ಗಡೆ ಬಂತಂದರೆ ಮ್ಯಾಗ್ಮಾ ಅದು ಬಹಿಸರಣ ಶಿಲೆಗಳಾಗಿ ನಿರ್ಮಾಣ ಆಗ್ತವೆ. ಅದು ಬರಲಿಲ್ಲ, ಒಳಗೆ ಉಳ್ಕೋತಂದರೆ ಅಂತಃಸರಣ ಶಿಲೆಗಳಾಗಿ ನಿರ್ಮಾಣ ಆಗ್ತವೆ. ಈ ಶಿಲೆಗಳು ಸಾಮಾನ್ಯವಾಗಿ ಸಣ್ಣ ಹರಳುಗಳಿಂದ ಕೂಡಿರ್ತವೆ, ಗಾಜಿನಂತೆ ಚೂಪಾಗಿರ್ತವೆ. ಏಕೆಂದರೆ ಲಾವಾರಸವು ಭೂಮಿಯ ಮೇಲೆ ಬಹುಬೇಗ ತಂಪಾಗಿ ಘನೀಭವಿಸಿ ಶಿಲೆಗಳಾಗ್ತವೆ. ಉದಾಹರಣೆಗೆ ಬಸಲ್ಟ್ ಮತ್ತು ಅಂಡೆಸೈಟ್. ಇವೇನು ಬಹಿಸರಣ ಶಿಲೆಗಳಿಗೆ ಉದಾಹರಣೆ. ಅಂತಃಶಿಲೆಗೆ ಉದಾಹರಣೆ ಯಾವುದು? ಗ್ರಾನೈಟ್, ಗ್ಯಾಬ್ರೋ, ಡಯೋರೈಟ್ ಅಂತ ಹೇಳಿದ್ರೆ ಇದಕ್ಕೆ ಬಸಲ್ಟ್ ಅಂಟ್ರ ಅಂಡಸೈಟ್ ಅಂದರೆ ಅಂಡೆಸೈಟ್ ಅಂಬೋದು ಇದಕ್ಕೇನು ಬಹಿಸರಣ ಶಿಲೆಗಳಿಗೆ ಉದಾಹರಣೆ. ಶಿಲಾವಸ್ತುಗಳು ಭೂಮಿಯ ಒಳಭಾಗದಲ್ಲಿ ಕರಗಿ ದ್ರವ ಅಥವಾ ಅರೆ ದ್ರವ ರೂಪದಲ್ಲಿರ್ತದೆ. ಇದನ್ನು ಮ್ಯಾಗ್ಮಾ ಅಂತೇಳಿ ಕರಿತೀವಿ. ಮ್ಯಾಗ್ಮಾ ಅಥವಾ ಶಿಲಾಪಾಕ ಅಂತೇಳಿ ಕರಿತೀವಿ. ಇದು ಭೂಮಿಯ ಹೊರಭಾಗಕ್ಕೆ ಬಂದಾಗ ಲಾವಾರಸ ಅಂತೇಳಿ ನಾವು ಕರಿತೀವಿ.
ಈಗ ಕಣಶಿಲೆಗಳು. ಇದು ಆಂಗ್ಲ ಭಾಷೆಯ ಸೆಡಿಮೆಂಟ್ರಿ ಅಥವಾ ಲ್ಯಾಟಿನ್ ಭಾಷೆಯ ಸೆಡಿಮೆಂಟಮ್ ಅಂಥೇಳಿ ಕರಿತೀವಿ. ಆಂಗ್ಲ ಭಾಷೆಯ ಸೆಡಿಮೆಂಟ್ರಿ ಅಥವಾ ಲ್ಯಾಟಿನ್ ಭಾಷೆಯ ಸೆಡಿಮೆಂಟಮ್ ಅಂತೇಳಿ ಇದಕ್ಕೆ ಕರಿತೀವಿ. ಅಂದರೆ ತಳ ಸೇರುವಿಕೆ ಅಂತೇಳಿ ಅರ್ಥ ಕೊಡ್ತೈತೆ. ಕಣಶಿಲೆಗಳು ನೀರು, ಗಾಳಿ ಮತ್ತು ಹಿಮ ಈ ಎಲ್ಲ ನೈಸರ್ಗಿಕ ಕರ್ತೃಗಳಿಂದ ನಿರ್ಮಾಣ ಆಗ್ತದೆ. ಇವು ಅಗ್ನಿಶಿಲೆಗಳನ್ನು ಚೂರು ಚೂರಾಗಿ ಒಡೆದು ಸ್ರವಿಸುತ್ತವೆ. ಒಡೆದ ಶಿಲಾಚೂರುಗಳೇನಾಗ್ತವೆ ಸಾಗಿಸಲ್ಪಟ್ಟು ಕೆಲವು ಸ್ಥಳಗಳಲ್ಲಿ ಸಂಚಯನಗೊಳ್ಳುತ್ತವೆ. ಇವು ಪದರ ರೂಪದಲ್ಲಿ ರಚನೆ ಆಗೋದ್ರಿಂದ ಕಣಶಿಲೆಗಳು ಅಂತೇಳಿ ಕರಿತೀವಿ. ಪದರ ರೂಪದಲ್ಲಿ ರಚನೆಯಾಗುವ ಶಿಲೆಗಳಿಗೆ ಏನಂತ ಕರಿತೀವಿ ಅಂತಂದರೆ ಅವು ಕಣಶಿಲೆ ಅಂತೇಳಿ ಕರಿತೀವಿ. ಕಣಶಿಲೆಗಳು ಅಗ್ನಿಶಿಲೆಯ ನಂತರ ರಚನೆ ಆಗ್ತವೆ. ಅಗ್ನಿಶಿಲೆಯ ನಂತರದಲ್ಲಿ ಏನಾಗ್ತವೆ? ಅವು ಕಣಶಿಲೆಯಾಗಿ ಮಾರ್ಪಾಡಾಗ್ತವೆ. ಇವುಗಳನ್ನು ದ್ವಿತೀಯ ಶಿಲೆಗಳಂತೂ ಕೂಡ ಕರಿತೀವಿ. ಕಣಶಿಲೆಗಳಿಗೆ ದ್ವಿತೀಯ ಶಿಲೆಗಳಂತೂ ಕೂಡ ಕರೀತಾರೆ. ಸಾಮಾನ್ಯವಾಗಿ ಇವು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಏನು ಮಾಡ್ತವೆ? ಸಂಚಯಿತವಾಗಿ ನಿರ್ಮಿತವಾಗುವುದರಿಂದ ಇವುಗಳನ್ನು ಜಲರ ಜಲಶಿಲೆಗಳಂತೂ ಕೂಡ ಕರಿತೀವಿ. ಕಣಶಿಲೆಗಳು, ಜಲಶಿಲೆಗಳಂತೂ ಕರಿತೀವಿ. ಇವಕ್ಕೆಲ್ಲ ವೆರಿ ಇಂಪಾರ್ಟೆಂಟ್. ಇವೆಲ್ಲ ನೆನ್ಕೊ ಏನೇನು ಅಂತ ಕರಿತೀವಿ ಅಂತೇಳಿ. ಹ್ಞೂ ದ್ವಿತೀಯ ಶಿಲೆಗಳಂತೂ ಕರಿತೀವಿ, ಕಣಶಿಲೆಗಳಂತೂ ಕರಿತೀವಿ, ಜಲಶಿಲೆಗಳಂತೂ ಕೂಡ ಇವುಗಳನ್ನು ನಾವು ಕರಿತೀವಿ. ಇವುಗಳ ನಿರ್ಮಾಣದಲ್ಲಿ ನೀರು ಮುಖ್ಯ ಪಾತ್ರ ವಹಿಸ್ತದೆ. ಕಣಶಿಲೆಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಭೌತಿಕ ಕ್ರಿಯೆಗಳಿಂದಾದ ಕಣಶಿಲೆಗಳು, ಇನ್ನೊಂದು ರಾಸಾಯನಿಕ ಕ್ರಿಯೆಗಳಿಂದಾದ ಕಣಶಿಲೆಗಳು. ಭೌತಿಕ ಶಿಲೆಗಳಿಂದ ಮತ್ತು ರಾಸಾಯನಿಕ ಶಿಲೆಗಳಿಂದ ಇವೇನಾಗ್ತವೆ? ಎರಡು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಭೌತಿಕ ಕ್ರಿಯೆಗಳಿಂದಾದ ಕಣಶಿಲೆಗಳು ಹೆಂಗಿರ್ತಾವಂತಂದರೆ ಇವುಗಳು ಮೂಲ ಶಿಲೆಯ ಶಿಥಿಲೀಕರಣ ಮತ್ತು ಸವೆತದಿಂದ ಏನಾಗ್ತವೆ? ಇವು ನಿರ್ಮಾಣ ಆಗ್ತವೆ. ಶಿಲಾಚೂರುಗಳಿಂದ ಈ ಶಿಲೆಗಳು ನಿರ್ಮಿತವಾಗುತ್ತವೆ. ಉದಾಹರಣೆಗೆ ಯಾವುದಂದರೆ ಮರಳುಗಲ್ಲು ಶಿಲೆ ಅಥವಾ ಮರಳುಮಯ ಶಿಲೆ ಅಂತೇಳಿ ಕರಿತೀವಿ. ಜೇಡಿ ಶಿಲೆ, ಮೃಣ್ಮಯ ಮೃಣ್ಮಯ ಶಿಲೆಗಳಂತೇಳಿ ಕರಿತೀವಿ. ಇವು ಭೌತಿಕ ಕ್ರಿಯೆಗಳಿಂದಾದಂಥ ಶಿಲೆಗಳು. ಭೌತಿಕ ಕ್ರಿಯೆಗಳಿಂದಾದ ಶಿಲೆಗಳು ಯಾವಂತ ಕೇಳ್ತಾರೆ? ಒಂದು ಮರಳುಗಲ್ಲು, ಇನ್ನೊಂದು ಏನಂದರೆ ಜೇಡಿ ಶಿಲೆ. ಇವು ಎರಡು ಮುಖ್ಯವಾಗಿ ನಾವು ನೆನ್ಪಿಟ್ಕೊಳ್ಬೇಕು. ಇವನು ಕೂಡ ಇಂಪಾರ್ಟೆಂಟು. ರಾಸಾಯನಿಕ ಕ್ರಿಯೆಗಳಿಂದಾದ ಶಿಲೆಗಳು. ರಾಸಾಯನಿಕ ಕ್ರಿಯೆಗಳಿಂದಾದ ಶಿಲೆಗಳು ಯಾವುವಂದರೆ ಲವಣಾಂಶಗಳಿಂದ ಕೂಡಿರುವ ನೀರನ್ನು ದ್ರವಣದ ಉಷ್ಣಾಂಶದಿಂದ ಬಾಷ್ಪೀಕರಣ ಆಗುವುದರಿಂದ ಈ ಶಿಲೆಗಳು ಉಂಟಾಗ್ತವೆ. ಕಲ್ಲುಪ್ಪು, ಜಿಪ್ಸಮ್ ಇವಕ್ಕೇನು ರಾಸಾಯನಿಕ ಶಿಲೆಗಳಿಂದ ಉಂಟಾಗ್ತವೆ. ಇವಾಗ ಜೈವಿಕ ಕ್ರಿಯೆಗಳಿಂದಾದ ಶಿಲೆಗಳು. ಜೀವ ಜೀವಾವಶೇಷಗಳ ಜ ಜೀವಾವಶೇಷಗಳಾದಂತಹ ಜಲಚರಗಳು, ಚಿಪ್ಪುಗಳು, ಸಸ್ಯವರ್ಗ, ಪ್ರಾಣಿವರ್ಗ ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಶಿಲೆಗಳಾಗ್ತವೆ. ಉದಾಹರಣೆಗೆ ಯಾವಪ್ಪ ಅಂತಂದರೆ ಅವು ಸುಣ್ಣಗಲ್ಲು ಶಿಲೆ, ಕಲ್ಲಿದ್ದಲು. ಸುಣ್ಣಗಲ್ಲು ಶಿಲೆಗೆ ಏನು ಕರಿತೀವಿ? ಚೂರ್ಣಾದಿತ್ಯ ಶಿಲೆ ಅಂತ ಕರಿತೀವಿ. ಕಲ್ಲಿದ್ದಲಿಗೆ ಇಂಗಾಲಾದಿತ್ಯ ಶಿಲೆ ಅಂತೇಳಿ ಕರಿತೀವಿ. ಇನ್ನೊಂದು ರೂಪಾಂತರ ಶಿಲೆ. ಮುಖ್ಯವಾಗಿ ಶಿಲೆಗಳಲ್ಲಿ ಮೂರು ಪ್ರಕಾರ ನೋಡಿದೇವಲ್ಲ, ಇವಾಗ ಮೂರನೇ ಪ್ರಕಾರನೇ ಯಾವುದಂದರೆ ರೂಪಾಂತರ ಶಿಲೆ. ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳ ಅಂದರೆ ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳ ನಂತರ ಬರುವಂಥದ್ದೇ ರೂಪಾಂತರ ಶಿಲೆ. ಅತ್ಯಧಿಕ ಉಷ್ಣ ಮತ್ತು ಒತ್ತಡದ ಪರಿಣಾಮದಿಂದಾಗಿ ಇವು ರೂಪಾಂತರ ಶಿಲೆಗಳು ನಿರ್ಮಾಣವಾಗ್ತವೆ. ಏನೇನು ಹೆಂಗೆ ಹೆಂಗೆ ನಿರ್ಮಾಣ ಆಗ್ತಾವೆ ಅಂದರೆ ಗ್ರಾನೈಟಿದಿಂದ ನೀಸಾಗಿ ಪರಿವರ್ತನೆ ಆಗ್ತೈತೆ, ಬಸಾಲ್ಟಿದಿಂದ ಸೀಸ್ಟ್ ಆಗ್ತದೆ, ಸುಣ್ಣದ ಕಲ್ಲಿದಿಂದ ಅಮೃತ ಶಿಲೆಯಾಗಿ ಪರಿವರ್ತನೆ ಆಗ್ತದೆ, ಮರಳು ಶಿಲೆಯಿಂದ ಸ್ಫಟಿಕ ಶಿಲೆಯಾಗಿ ನಿರ್ಮಾಣ ಆಗ್ತೈತೆ, ಕಲ್ಲಿದ್ದಲು ಗ್ರಾಫೈಟ್ ಆಗ್ತೈತೆ, ಗ್ರಾಫೈಟ್ ಇದ್ದಿಂದ ವಜ್ರ ಆಗ್ತೈತೆ. ಇವು ಯಾವ್ಯಾವ ಏನೇನು ಆಗ್ತಾವ ಅಂತೇಳಿ ಕೇಳ್ತಾರೆ ಎಕ್ಸಾಮಲ್ಲೆಲ್ಲ ಕೇಳಿದ್ದಾರೆ, ಇವಾಗೂ ಸಹ ಕೇಳ್ತಾರೆ. ಗ್ರಾನೈಟ್ ಏನಾಗ್ತೈತೆ? ನೀಸ್ ಆಗ್ತೈತೆ. ಬಸಾಲ್ಟ್ ಏನಾಗ್ತೈತೆ? ಸಿಸ್ಟ್. ಸುಣ್ಣದ ಕಲ್ಲು ಅಮೃತ ಶಿಲೆಯಾಗಿ ಪರಿವರ್ತನೆ, ಮರಳು ಶಿಲೆ ಸ್ಫಟಿಕ ಶಿಲೆ, ಕಲ್ಲಿದ್ದಲು ಏನಾಗ್ತೈತೆ? ಗ್ರಾಫೈಟ್ ಆಗ್ತೈತೆ, ಗ್ರಾಫೈಟ್ ಇದ್ದಿಂದ ವಜ್ರ ಆಗ್ತೈತೆ. ಈಗೆಲ್ಲ ಇವೆಲ್ಲ ನೆನ್ಪಿಟ್ಕೋಬೇಕು ನಾವು, ಓದಿ ನೆನ್ಪಿಟ್ಕೊಳ್ಳಿ ಇವೆಲ್ಲ. ರೂಪಾಂತರ ಶಿಲೆಗಳು ಅತ್ಯಂತ ಕಠಿಣವಾಗಿದ್ದವು. ಅತ್ಯಂತ ಕಠಿಣವಾದ ಶಿಲೆಗಳು ಯಾವಂದರೆ ಅವು ರೂಪಾಂತರ ಶಿಲೆಗಳು. ಇವುಗಳು ಅಮೂಲ್ಯವಾದ ಖನಿಜಗಳನ್ನು ಮತ್ತು ಬೆಲೆ ಬಾಳುವ ಹರಳುಗಳನ್ನು ಒಳಗೊಂಡಿರ್ತದೆ. ಉದಾಹರಣೆಗೆ ವಜ್ರ, ರೂಬಿ, ಎಮರಾಲ್ಡ್ ಇವೆಲ್ಲ ಏನೆಂದರೆ ರೂಪಾಂತರ ಶಿಲೆಗಳಾಗಿ ಉದಾಹರಣೆಯಾಗಿ ಕಂಡುಬರ್ತವೆ ರೂಪಾಂತರ ಶಿಲೆಗಳಿಗೆ. ಇಲ್ಲಿಗೆ ಏನು ಮಾಡ್ತೀನಿ ಅಂದರೆ ಈ ಶಿಲಾಗೋಳ ಟಾಪಿಕ್ ಮುಗಿಸ್ತಾ ಇದ್ದೀನಿ. ಇದರ ಮುಂದಿನ ಭಾಗವನ್ನು ಮುಂದಿನ ತರಗತಿಯಲ್ಲಿ ಮಾಡ್ತೀನಿ. ಇದು ಒಂದು ಎರಡು ಮೂರು ತರಗತಿಗಳಾಗ್ತವೆ, ಯಾಕಂದರೆ ಇದು ತುಂಬ ದೊಡ್ಡದಿದೆ ಮತ್ತು ವಿಷಯನೂ ಕೂಡ ತುಂಬ ತಿಳ್ಕೊಳ್ಳೋದಿರೋದರಿಂದ ಇದು ಏನು ಮಾಡೋಣ ಅಂದರೆ ಮುಂದಿನ ತರಗತಿಯಲ್ಲಿ ಮತ್ತೆ ಮುಂದಿನ ಭಾಗವನ್ನು ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching all.